ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಟರಾಜ ಸೈಕಲ್ ತಗೊಂಡು ಎಲ್ಲಿಗೋ ಪಯಣ, ಯಾವುದೋ ದಾರಿ ಅಂತ ಮನೆಗೆ ಬರ್ತಾ ಇರ್ತಾರೆ. ಆಗ ಚಂದನ ಅವರನ್ನು ನೋಡಿ, ನಮ್ಮ ಜೊತೆ ನಾವು ಅಂಕಲನ್ನು ಕರ್ಕೊಂಡು ಹೋದರೆ ಹೇಗಿರುತ್ತೆ ಅಂತಾಳೆ. ಆ ವಯ್ಯನ ಅಲ್ಲ, ಏನಾದರೂ ಕರ್ಕೊಂಡು ಹೋಗಿ ಎಡ್ವರ್ಟ್ ಮಾಡಿದರೆ ಬೇಡ, ಸುಮ್ಮನೆ ಇರ್ರಿ ಅಂತಾನೆ ಹರಿ. ಇಲ್ಲ, ನಾನು ಕೇಳಿ ನೋಡ್ತೀನಿ ಅಂತಾಳೆ ಚಂದನ. ಬೇಡ ನೋಡಿ, ಆಮೇಲೆ ಅಲ್ಲೇನಾದರೂ ಎಡವಟ್ಟಾದರೆ ಅದಕ್ಕೆ ನೀವೇ ಜವಾಬ್ದಾರಿ ಆಗ್ತೀರಾ ಅಂತಾನೆ ಹರಿ. ಒಂದ್ಸಲ ಕೇಳೋದ್ರಲ್ಲಿ ತಪ್ಪಿಲ್ಲ, ಇರಿ ಅಂತ ನಟರಾಜನ ಹತ್ರ ಬಂದು, ಅಂಕಲ್ ನೀವು ಇವತ್ತು ನಮ್ಮ ಜೊತೆ ಬರೋಕ್ಕಾಗುತ್ತಾ ಅಂತಾಳೆ ಚಂದನ. ಎಲ್ಲಿಗಮ್ಮ, ಮೊನ್ನೆ ತಾನೇ ಒಂದು ಹುಡುಗಿ ನೋಡ್ಕೊಂಡು ಬಂದ್ವಿ, ಮತ್ತೆಲ್ಲಿಗೆ ಅಂತಾನೆ ನಟರಾಜ. ಬೇರೆ ಹುಡುಗಿ ಮನೆಗೆ ಅಂತಾಳೆ ಚಂದನ. ಆ ಹುಡುಗಿ ಅಪ್ಪಂಗೆ ಫೋನ್ ಮಾಡಿಕೊಡು, ನಾನು ಮಾತಾಡ್ತೀನಿ ಅಂತಾರೆ ನಟರಾಜ. ಇದು ಫೋನಲ್ಲಿ ಮಾತಾಡೋ ವಿಷಯ ಅಲ್ಲ ಅಂಕಲ್, ನೇರವಾಗಿ ಮನೆಗೆ ಹೋಗಿ ಮಾತಾಡುವಂಥ ವಿಷಯ ಅಂತಾಳೆ ಚಂದನ. ಆ ಹೆಣ್ಣು ಯಾರು, ಎಲ್ಲಾಯಿತು ಹುಡುಗಿ, ಅಪ್ಪ ಏನು ಮಾಡ್ಕೊಂಡಿದ್ದಾರೆ, ನಮ್ಮ ಮುತ್ತುನ ನೋಡಿದಾರ ಅವರು, ನಮ್ಮನೆ ಬಗ್ಗೆ ಎಲ್ಲ ಗೊತ್ತಾ ಅವರಿಗೆ ಅಂತಾರೆ ನಟರಾಜ. ನಾವೀಗ ಹೆಣ್ಣು ಕೇಳೋಕೆ ಹೋಗ್ತಾ ಇರೋದು ಕಾತ್ಯಾಯನಿ ಮನೆಗೆ ಅಂತಾಳೆ ಚಂದನ. ಆಗ ಸಿಟ್ಟಿಂದ ನಟರಾಜ ಸೈಕಲನ್ನು ತಳ್ತಾರೆ. ಏನಂದೆ, ನನ್ನನ್ನೇನು ಮೂರು ಬಿಟ್ಟವನು ಅಂದ್ಕೊಂಡಿದ್ಯಾ ನೀನು? ಇಪ್ಪತ್ತೈದು ವರ್ಷಗಳಿಂದ ಈ ಮನೆ ಮೇಲೆ ಕೇಸಾಕಿ ನನ್ನನ್ನು ನನ್ನ ಮಕ್ಕಳನ್ನು ಬೀದಿಗೆ ತಳ್ಳಬೇಕು ಅಂತಿರೋ ಆ ವಿಷಜಂತುಗಳ ಮನೆಗೆ ಹೆಣ್ಣು ನೋಡೋಕ್ಕೆ ನನ್ನ ಕರೀತಿದ್ಯಾ? ಎಲ್ಲರನ್ನ ಸ್ಟೇಷನಲ್ಲಿ ಕೂರೋ ಹಾಗೆ ಮಾಡಿದ ಆ ಮಾನಗೆಟ್ಟವ್ರ ಮನೆಗೆ ನಾನು ಬರಬೇಕಾ? ನಿಮಗೇನಾದರೂ ತಲೆಗೆಟ್ಟಿದ್ಯಾ? ಏನಮ್ಮ, ಸೊಸೆಯನ್ನು ಸಲಿಗೆ ಜಾಸ್ತಿ ಆದರೆ ಅಧಿಕಾರದ ಮುಲು ಸರ್ರ ಅಂತ ನೆತ್ತಿಗೆ ಏರ್ಬಿಡ್ತು ಅಲ್ಲ, ನೀನೇನು ಮಾಡಿದರೂ ನಡೆಯುತ್ತೆ, ಅದನ್ನು ನಾನು ಸಹಿಸ್ಕೊಂಡು ಸುಮ್ಮನೆ ಇರ್ತೀನಿ ಅಂದ್ಕೊಂಡಿದ್ಯಾ ಅಂತಾರೆ ನಟರಾಜ. ಲೋ, ಯಾಕೆ ಬಾಯಿ ಬಡ್ಕೋತಿದ್ಯಾ? ನಿನಗೆ ಬರೋಕೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳು, ಅದು ಬಿಟ್ಟು ನಿನ್ನ ಕತೆ ಪುರಾಣ ಕೇಳೋಕೆ ನಿಂತಿಲ್ಲ ಇಲ್ಲಿ. ಅತ್ತಿಗೆ, ಈ ವಯ್ಯ ಬಂದರೆ ಎಷ್ಟು ಬಿಟ್ಟರೆ ಎಷ್ಟು ಅತ್ತಿಗೆ, ಬನ್ನಿ ನಾವು ಹೋಗೋಣ ಅಂತಾನೆ ಕಂಟಿ. ನೋಡಿ, ನನ್ನ ಮಾತು ಮೀರಿ ಯಾರಾದರೂ ಹೆಣ್ಣು ಕೇಳೋಕ್ಕೆ ಹೋದರೂ ಸರಿ ಇರಲ್ಲ ಅಂತಾರೆ ನಟರಾಜ. ಬನ್ನಿ ಅದಕ್ಕೆ, ನೀವು ಈ ವಯ್ಯನ ಮಾತು ಕೇಳ್ತಾ ಇದ್ದರೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ, ಬನ್ನಿ ಅದಕ್ಕೆ ನಾವು ಹೋಗೋಣ ಅಂತಾನೆ ಕಂಟಿ. ಇಷ್ಟು ದಿನ ಹೋರಾಡ್ತಾ ಇರೋದು ನಿಮಗೋಸ್ಕರನೇ ಕಣೋ ಅಂತಾರೆ ನಟರಾಜ. ನಂತರ ಚಂದನ ಹೂವು ಸೀರೆ ಹಿಡ್ಕೊಂಡು ಮನೆಯಿಂದ ಹೊರಗೆ ಬರ್ತಾಳೆ. ಹರಿ ಅಣ್ಣನ ಹಿಡ್ಕೊತಾನೆ. ಕಂಟಿ ಮತ್ತು ಮೈ ಅವ್ರ ಜೊತೆನೇ ಮನೆಯಿಂದ ಹೊರಡ್ತಾರೆ. ಲೋ ಬೇಡ ಕಣ್ರು, ಅಂತ ಮನೆ ಹೆಣ್ಣು ಹೋ ತರೋಕೆ ಹೋಗಬೇಡ್ರಿ, ಆ ಮನೆಯವರು ಸರಿ ಇಲ್ಲ ಕಣ್ರು, ಆ ಮನೆ ಹುಡುಗಿ ನಮ್ಮ ಮನೆ ಸೊಸೆ ಆಗೋದು ಬೇಡ, ಅವರು ಒಳ್ಳೆ ಜನ ಅಲ್ಲ, ನಿಮಗೆ ಅಲ್ಲಿ ಯಾವ ಮರ್ಯಾದೆನೂ ಸಿಗಲ್ಲ ಕಣ್ರು, ನಾಳೆ ಆ ಚಿದಾನಂದ ಟೀ ಅಂಗಡೀಲಿ ಎಲ್ಲರ ಮುಂದೆನೂ ನನ್ನ ಮರ್ಯಾದೆ ತೆಗಿತಾನೆ ಕಣ್ರು, ನಿಮ್ಮ ಅಪ್ಪ ತಲೆ ತಗ್ಗಿಸೋ ಹಾಗೆ ಮಾಡಬೇಡಿ ಕಣ್ರು, ನನ್ನ ಮಾತನ್ನು ಕೇಳಿ ಅಂತ ಕೂಗ್ತಾರೆ. ಈಚೆ ಚಂದನ ಹಾಗೂ ಹರಿ ಅವರನ್ನೆಲ್ಲ ನೋಡಿದ ಚಿದಾನಂದ ಕಿರಾತಕರು ಬರ್ತಿದ್ದಾರೆ, ಇನ್ನೇನು ಕಾದಿದ್ಯೋ ಕಾತ್ಯಾಯಿನಿ ಬಾವ ಅಂತ ಒಳಗಡೆ ಓಡ್ತಾರೆ. ಗೇಟ್ ತೆಗೆದು ಚಂದನ ಮತ್ತು ಎಲ್ಲರೂ ಮನೆ ಮುಂದೆ ನಿಲ್ತಾರೆ. ಅವ್ರ ಕೈಯಲ್ಲಿರೋ ಸೀರೆ, ಬಳೆ, ಹೂ, ಹಣ್ಣನ್ನು ನೋಡ್ತಾರೆ ಕಾತ್ಯಾಯಿನಿ, ಚಿದಾನಂದ ಮತ್ತು ಅವನ ಭಾವ. ಏನ್ರೋ ಇದೆಲ್ಲ ಅಂತ ಕಾತ್ಯಾಯಿನಿ ಗಂಡ ಕೇಳ್ತಾರೆ. ನಿನ್ನೆ ನಾನು ಒಬ್ಬಳೇ ಬಂದಿದ್ದೆ, ನೀನು ಮಾತ್ರ ಕಳಿಸಿದ್ರಾ ಅಂತ ಕೋಪ ಮಾಡ್ಕೊಂಡ್ರಿ. ನಾನು ಮನೆಗೆ ಹೋಗಿ ಯೋಚನೆ ಮಾಡಿದೆ. ಹೌದು, ನಾನೊಬ್ಬಳೇ ಬಂದಿದ್ದು ನಂದೇ ತಪ್ಪು ಅಂತಾಳೆ ಚಂದನ. ಕ ಅದಕ್ಕೆ ಇವತ್ತು ಕಾಗೆ ಬಳಗದ ತರಹ ಎಲ್ಲರ ಜೊತೆ ಬಂದಿದ್ದಾಳೆ ಅಂತಾರೆ ಚಿದಾನಂದ. ನಿನ್ನೆ ಅವ್ರು ಹೇಳಿದರು, ನಾಚಿಕೆ ಇಲ್ಲದೆ ಇವತ್ತು ಇವನ್ನೆಲ್ಲ ಕರ್ಕೊಂಡು ಬಂದಿದ್ಯಲ್ಲ ಅಂತಾರೆ ಕಾತ್ಯಾಯಿನಿ. ಸ್ವಲ್ಪ ಇರಿ ಅತ್ತೆ, ದುಡುಕಬೇಡಿ, ನಾವು ಹಳೇದನ್ನು ಮರ್ತು ಬಂದಿದ್ದೀವಿ ಅಂತಾನೆ ಹರಿ. ನೀವು ಮರ್ತರೆ ಆಗೋಯ್ತಾ? ಅವತ್ತು ಇದೇ ಜಾಗದಲ್ಲಿ ನಮ್ಮ ಭಾವನ ತಾರಾಮರ ಹೊಡೆದ್ರಿ, ಅದನ್ನು ನಾವು ಹೇಗ್ರೋ ಮರೆಯೋಕ್ಕಾಗುತ್ತೆ ಅಂತಾರೆ ಚಿದಾನಂದ. ಅವತ್ತು ತಪ್ಪು ಇಬ್ಬರ ಕಡೆಯಿಂದನೂ ಆಗಿದೆ, ಏನೋ ಗೊತ್ತಿಲ್ಲದೆ ಆಗೋಯ್ತು, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಸಾಧಿಸೋದು ಬೇಡ ಅಂತಾನೆ ಕಂಟಿ. ಎಷ್ಟು ದಿನ ಅಂತ ಹೀಗೆ ಮುಖ ಗಂಟಾಕೊಂಡಿರೋದು, ಬೆಳಿಗ್ಗೆ ಎದ್ರೆ ಒಬ್ಬರು ಮುಖ ಒಬ್ಬರು ನೋಡಬೇಕಲ್ಲ ಅಂತಾನೆ ಹರಿ. ಅಂಥ ಕರ್ಮ ಬರದೇ ಇರಲಿ ಅಂತಲೇ ನಮ್ಮನೆ ಬಾಗಿಲು ಮುಚ್ಕೊಂಡೇ ಇರುತ್ತೆ, ಆದರೂ ಪಿಶಾಚಿಗಳ ಥರ ಮನೆ ಮುಂದೆ ಬಂದು ನಿಲ್ತೀರಾ ಅಂತಾರೆ ಕಾತ್ಯಾಯಿನಿ. ಮನೆ ಬಾಗಿಲಿಗೆ ಬಂದವರಿಗೆ ಹೀಗೆಲ್ಲ ಮಾತಾಡೋದು ನಿಮಗೆ ಸರಿ ಅನ್ಸುತ್ತಾ ಅಂತಾಳೆ ಚಂದನ. ಬನ್ನಿ ಅಂತ ಯಾರು ಕರೆದ್ರು, ಚಪ್ಪಲಿ ಎಲ್ಲಿರಬೇಕು ಅಲ್ಲಿದ್ರೇ ಒಳ್ಳೆಯದು ಅಂತಾರೆ ಕಾತ್ಯಾಯಿನಿ ಗಂಡ. ಇವಾಗ ನಾವು ನಿಮ್ಮ ಜೊತೆ ಜಗಳ ಆಡೋಕೆ ಬಂದಿಲ್ಲ ಅಂತಾನೆ ಹರಿ. ಏಯ್, ಮೊದಲು ಮಾವ ಅನ್ನೋ ಮಾತನ್ನು ವಾಪಸ್ ತಗೋ ಅಂತಾರೆ ಮಾ ಮಾವ. ಸರಿ, ಹೀಗೆ ಮಾತಿಗೆ ಮಾತು ಬೆಳೀತಿದ್ರೆ ಏನೂ ಪ್ರಯೋಜನ ಇಲ್ಲ, ಇಷ್ಟು ದಿನ ಆಗಿದ್ದನ್ನು ಮರ್ತು ಬಿಡೋಣ ಅಂತಾನೆ ಹರಿ. ಮತ್ತೆ ಮುಂದೆ ಏನು ಮಾಡೋದು ಅಂತಾರೆ ಚಿದಾನಂದ. ಎಲ್ಲರೂ ಒಟ್ಟಿಗೆ ಚೆನ್ನಾಗಿರ್ಬೋದಲ್ವಾ ಅಂತಾಳೆ ಚಂದನ. ರಾಗಿ ಕಾಳಿಗೆ ಯಾಕಮ್ಮ ರಾಕ್ಷಸರ ಸವಾಸ, ಈಗಲೇ ನಾವು ಚೆನ್ನಾಗಿದ್ದೀವಿ ಅಂತಾರೆ ಚಿದಾನಂದ. ದೊಡ್ಡಪ್ಪ, ಯಾವತ್ತೂ ಆಗಿರೋದನ್ನು ಈಗಲೂ ಮುಂದುವರ್ಸೋದು ಬೇಡ, ಹಳೆದೆಲ್ಲ ಮತ್ತು ಭಾರತಿ ಅಣ್ಣಂಗೂ ಮದುವೆ ಮಾಡಿಬಿಡೋಣ, ನಾವೆಲ್ಲರೂ ಒಟ್ಟಿಗೆ ಇರೋಣ ಅಂತಾನೆ ಹರಿ. ಇನ್ನೂ ಒಂದೊಂದು ಮಾತಾಡಿದರೆ ಒಬ್ಬೊಬ್ಬರನ್ನ ಒದ್ದು ಓಡಿಸ್ತೀನಿ ಅಂತಾರೆ ಮಾವ. ನಾವು ಒಳ್ಳೆ ರೀತಿಲಿ ತಾನೇ ಮಾತಾಡೋಕೆ ಬಂದಿರೋದು, ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತಾನೆ ಮೈ. ಒಳಗೆ ಕರೆದು ಮಾತಾಡುವಷ್ಟು ಸಾ ಸೌಜನ್ಯ ಇಲ್ವಾ ನಿಮಗೆ ಅಂತಾಳೆ ಚಂದನ. ನೋಡೆ, ನಿನ್ನ ಅಣ್ಣನ ಮಕ್ಕಳಿಗೆ ಒಳಗೆ ಕರೆದು ಉಪಚಾರ ಬೇರೆ ಮಾಡಬೇಕಂತೆ ಅಂತಾರೆ ಮಾವ. ಯಾವ ಸೀಮೆ ಅಣ್ಣ ರೀ ಅವ್ರು, ಯಾವತ್ತು ಅವ್ರ ಹೆಂಡ್ತಿನ ಕೊಂದು ಅವತ್ತೇ ನಮ್ಮ ಪಾಲಿಗೆ ಸತ್ತೋದ. ಇನ್ನು ಇವರದ್ದೆಲ್ಲ ಅದೇ ರಕ್ತ ತಾನೇ, ಇವ್ರ ಜೊತೆ ಸಂಬಂಧ ಮಾಡಿದರೆ ನಮಗೆ ಉಳಿಗಾಲ ಇದೆಯಾ ಅಂತಾರೆ ಕಾತ್ಯಾಯಿನಿ. ಹಳೆಯದೆಲ್ಲ ಯಾಕೆ, ಅದನ್ನೆಲ್ಲ ಮತ್ತೆ ಮರೆತು ತಾನೇ ಹೆಣ್ಣು ಕೇಳೋಕ್ಕೆ ಬಂದಿರೋದು ಅಂತಾಳೆ ಚಂದನ. ಇನ್ನೊಂದು ಸಲ ನಿನ್ನ ಬಾಯಲ್ಲಿ ಹೆಣ್ಣು ಕೇಳೋ ಮಾತು ಬಂತೋ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಇವ್ರುಗಳಿಗೆ ಮಾನ ಮರ್ಯಾದೆ ಇಲ್ಲ, ನೀನು ಇವ್ರ ಮನೆ ಸೇರಿಕೊಂಡು ಎಲ್ಲ ಬಿಟ್ಟು ನಿಂತಿದ್ಯಾ ಅಂತಾರೆ ಕಾತ್ಯಾಯಿನಿ. ಈ ಕಟುಕರ ಮನೆಗೆ ನನ್ನ ಮಗಳನ್ನು ಬಲಿ ಕೊಡೋಕೆ ಕೇಳ್ತಿದ್ಯಲ್ಲ, ನಿನ್ನ ಬುದ್ಧಿ ನೆಟ್ಟಗಿದೆಯಾ ಅಂತಾರೆ ಮಾವ. ನೋಡಿ, ಭಾರತಿ ಮನೆಗೆ ಬಂದರೆ ನಾವು ಚೆನ್ನಾಗೇ ನೋಡ್ಕೋತೀವಿ ಅಂತಾನೆ ಹರಿ. ಸಾಕಪ್ಪ ಸಾಕು, ಅವತ್ತು ದೊಣ್ಣೆ ತಗೊಂಡು ನನಗೆ ಬುರುಡೆ ಬಿಚ್ಚೋಕೆ ಬಂದ್ಯಲ್ಲ, ಅದನ್ನು ಮರ್ತು ಬಿಡಬೇಕಾ ಅಂತಾರೆ ಚಿದಾನಂದ. ನಿಮ್ಮ ಮನೆಗೆ ನನ್ನ ಮಗಳನ್ನು ಕಳಿಸಿ ಕಳಿಸೋ ಬದಲು ಯಾವುದಾದ್ರೂ ಸುಡುಗಾಡಿಗೆ ಕಳಿಸೋದು ವಾಸಿ ಅಂತಾರೆ ಮಾವ. ಸ್ವಲ್ಪ ತಾಳ್ಮೆಯಿಂದ ಮಾತಾಡ್ಬೋದಲ್ವಾ, ಯಾಕೆ ಕೂಗಾಡ್ತಿದ್ದೀರಾ ಅಂತಾಳೆ ಚಂದನ. ಕೊಳ್ಳೆ ಹೊಡೆಯೋಕೆ ಬಂದವ್ರ ಹತ್ರ ಕೂಗಾಡ್ದೆ ಇನ್ನೇನು ಗುಣಗಾನ ಮಾಡೋಕ್ಕಾಗತ್ತಾ ಅಂತಾರೆ ಕಲ್ಯಾಣಿ ಕಾತ್ಯಾಯಿನಿ. ಹೊರಡ್ರೋ ಇಲ್ಲಿಂದ ಅಂತಾರೆ ಮಾವ. ನನ್ನ ಮಗಳಿಗೆ ದುಬಾಯ್ ಸಂಬಂಧ ನೋಡಿರೋದು, ಅಂಥ ಬಂಗಾರ ಸಂಬಂಧ ಬಿಟ್ಬಿಟ್ಟು ದರಿದ್ರ ನಿನ್ನ ಮನೆ ಕಳಿಸ್ತಾರೇನೋ ಅಂತಾರೆ ಕಾತ್ಯಾಯಿನಿ.
ಬರೀ ದುಬಾಯ್ ಹುಡುಗ ಮಾತ್ರ ಅಲ್ಲಮ್ಮ, ಕೈ ತುಂಬ ಸಂಬಳ ತರೋ ಹುಡುಗ, ನಿಮ್ಗಳ ತರಹ ಸುಳ್ಳು ಪೊಳ್ಳು ಹೇಳ್ಕೊಂಡು ಓಡಾಡೋ ಹುಡುಗ ಅಲ್ಲ ಅಂತಾರೆ ಚಿದಾನಂದ. ಈ ಸುಪ್ನತಿ ಪ್ಲ್ಯಾನ್ ಏನು ಗೊತ್ತಣ್ಣ, ನನ್ನ ಮಗಳು ದುಬೈಗೆ ಹೋದರೆ ಸುಖವಾಗಿರ್ತಾಳಲ್ಲ, ಅದಕ್ಕೆ ಆ ಸಂಬಂಧನ ತಪ್ಪಿಸಿ ಈ ಹಾಳು ಬಾವಿಗೆ ತಳ್ಳೋಕೆ ನೋಡ್ತಿದ್ದಾಳೆ ಅಂತಾರೆ ಕಾತ್ಯಾಯಿನಿ. ಹುಡುಗ ದುಬೈನಲ್ಲಾದರೂ ಇರಲಿ, ಅಮೇರಿಕಾದಲ್ಲಾದರೂ ಇರಲಿ, ಇಷ್ಟೆಲ್ಲ ಮಾಡ್ತಿರೋದು ನೀವು ಭಾರತಿ ಸುಖಕ್ಕೋಸ್ಕರ ಅಲ್ವಾ? ಮನುಷ್ಯನಿಗೆ ಸುಖವಾಗಿ ಬಾಳೋಕೆ ಬೇಕಾಗಿರೋದು ಯಾವುದೋ ಫಾರಿನ್ ಆಗಲಿ ದುಡ್ಡಾಗಲಿ ಅಲ್ಲ, ಅವರು ಪ್ರೀತಿಸಿರೋರ ಜೊತೆ ಇದ್ದರೆ ಸಾಕು ಅಂತಾಳೆ ಚಂದನ. ನೋಡಮ್ಮ, ಈ ಮಾತಿಗಿಂತ ಇವಾಗ ದುಡ್ಡಿಗೆ ಬೆಲೆ, ಅದು ಇದ್ರೇ ಜನ ಗೌರವ ಕೊಡೋದು. ಮನೋಸ್ಥಿತಿ ಎಷ್ಟು ಮುಖ್ಯನೋ ಮನ ಮನೆ ಸ್ಥಿತಿನೂ ಅಷ್ಟೇ ಮುಖ್ಯ ತಿಳ್ಕೊ ಅಂತಾರೆ ಮಾವ. ಇರ್ಬೋದು, ಆದರೆ ಭಾರತಿಗೆ ನೀವು ನೋಡಿರೋ ಹುಡುಗ ಅವಳಿಗೆ ಇಷ್ಟ ಇಲ್ಲ, ಅವ್ರು ನಿಮಗೂ ಗೊತ್ತಲ್ವಾ ಅದು, ಇನ್ನು ಅವಳು ಹೇಗೆ ಸುಖವಾಗಿರ್ತಾಳೆ ಅಂತಾಳೆ ಚಂದನ. ಅವಳಿಗೆ ಎಂಥ ಹುಡುಗ ಹುಡುಕಬೇಕು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ, ನೀವೆಲ್ಲ ಬಂದು ಬಿಟ್ಟು ಉಪದೇಶ ಕೊಡೋದು ಬೇಡ ಅಂತಾರೆ ಮಾವ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸ್ತಿದ್ದಾರೆ, ನಿಮ್ಮ ಹಠಕ್ಕೆ ಅವ್ರ ಪ್ರೀತಿನ ಬಲಿ ಕೊಡಬೇಡಿ, ದಯವಿಟ್ಟು ಇಬ್ಬರಿಗೂ ಖುಷಿ ಖುಷಿಯಾಗಿ ಮದುವೆ ಮಾಡಿಸಿ ಅಂತಾಳೆ ಚಂದನ. ಮುಚ್ಚೆ ಬಾಯಿನ ಅಂತ ಕಾತ್ಯಾಯಿನಿ ಸೀರೆ ಇರೋ ತಾಂಬೂಲದ ತಟ್ಟೆನ ಬಿಸಾಕಿ, ಪ್ರೀತಿ ಅಂತೆ ಪ್ರೀತಿ ಬದನೆಕಾಯಿ ಅಂತ, ಅಯ್ಯೋ ಅಯ್ಯೋ ಯಾರಾದರೂ ಇದ್ದರೆ ಬನ್ರಪ್ಪೋ, ಇಲ್ಲಿ ಏನು ನಡೀತಿದೆ ಅನ್ಯಾಯ, ಇವ್ರು ನಮ್ಮ ಮಾನ ಮರ್ಯಾದೆ ಕಳಿಬೇಕು ಅಂತಾನೆ ಬಂದವ್ರೆ, ಆ ಮುತ್ತುಗೆ ನಮ್ಮನೆ ಆಸ್ತಿ ಮೇಲೆ ಕಣ್ಣು, ಅದಕ್ಕೆ ಸಂಬಂಧ ಬೆಳೆಸೋ ನಾಟಕ ಆಡೋಕೆ ಇವರನ್ನೆಲ್ಲ ಕಳ್ಸವ್ರೆ ಅಂತ ಕೂಗ್ತಾರೆ. ಆಗ ಆಚೆ ಈಚೆ ಎಲ್ಲರೂ ಇವ್ರ ಮನೆ ಹತ್ರ ಬಂದು ನಿಂತ್ಕೋತಾರೆ. ಇವ್ರ ಮನೆಗೆ ನನ್ನ ಮಗಳನ್ನ ಸೊಸೆಯಾಗಿ ಕಳಿಸ್ಬೇಕಂತೆ, ಕೊಲೆಗಾರನ ಮನೆಗೆ ಮಗಳನ್ನ ಕಳಿಸಿದ್ರೆ ಸುಖವಾಗಿರ್ತಾಳ ಅಂತ ಅಳ್ತಾ ನಾಟಕ ಮಾಡ್ತಾರೆ ಕಾತ್ಯಾಯಿನಿ. ಮುತ್ತು ಬುದ್ಧಿವಂತ, ಅತ್ತೆ ಮಗಳು ಅಲ್ವಾ, ಬುಟ್ಟಿಗೆ ಹಾಕೊಂಡವನೇ ಅಂತ ಒಬ್ಬರು ಹೇಳಿದರೆ ಇನ್ನೊಬ್ಬರು ಮೊದಲೇ ಇಬ್ಬರು ಮನೆಯವರಿಗೂ ಆಯ್ತಿಲ್ಲ, ಇದೆಲ್ಲ ಬೇಕಾ ಅಂತಾರೆ. ಇವಳು ಬಂದಮೇಲೆ ಅಣ್ಣ ತಮ್ಮಂದ್ರ ದೌಲತ್ತು ಜಾಸ್ತಿ ಆಗಿದೆ ಅಂತಾರೆ. ನೀವು ಇವತ್ತು ಕೆಳಗೆ ಬಿಸಾಕಿರೋದು ಬರೀ ತಾಂಬೂಲ ಅಲ್ಲ, ನಿಮ್ಮ ಮಗಳ ಭವಿಷ್ಯನ. ಇವತ್ತು ನೀವು ಮಾಡಿರೋ ಈ ಅವಮಾನಕ್ಕೆ ಕಾಲನೇ ಉತ್ತರ ಕೊಡುತ್ತೆ ಅಂತ ಚಂದನ ಕಣ್ಣೀರನ್ನು ಒರೆಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಎಲ್ಲರೂ ಸಹ ಅವಳ ಹಿಂದೆನೇ ಬರ್ತಾರೆ. ಅದನ್ನೆಲ್ಲ ನೋಡ್ತಾ ಇದ್ದ ಭಾರತಿ ಅಳ್ತಾಳೆ. ಈಚೆ ಮುತ್ತು ಗಾರಿ ಕೆಲಸಕ್ಕೆ ರೆಡಿ ಮಾಡ್ತಿರ್ತಾನೆ. ಆಗ ಒಬ್ಬ ಬಂದು, ಮುತ್ತಣ್ಣ ಮುತ್ತಣ್ಣ ಅಲ್ಲಿ ದೊಡ್ಡ ಗಲಾಟೆ ಆಗ್ತಿದೆ ಅಣ್ಣ ಅಂತಾನೆ. ಯಾರ್ಯಾರಿಗೋ ನಿನ್ನ ಮನೆ ಅಂತಾನೆ ಮುತ್ತು. ನಿನ್ನ ಮನೆಯವರಿಗೂ ಆ ಕಾತ್ಯಾಯಿನಿ ಮನೆಯವರಿಗೂ ಅಂತಾರೆ. ಏನು ಹೇಳ್ತಿದ್ಯಾ ಅಂತಾನೆ ಮುತ್ತು. ನಿನ್ನ ತಮ್ಮಂದ್ರಿಗೆ ಮುತ್ತು ಆ ಹರಿ ಹೆಂಡ್ತಿಗೆ ಬಾಯಿಗೆ ಬಂದ ಹಾಗೆ ಬೈತಾ ಇದ್ಲಣ್ಣ ಕಾತ್ಯಾಯಿನಿ ಅಂತಾರೆ. ಅಮಿತ್ ಬಾಯಿ ಕೆಲಸ ನೋಡ್ಕೊಳ್ಳಿ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಮುತ್ತು ಬರ್ತಾನೆ. ಈಚೆ ನಟರಾಜ ನನ್ನ ಮಾತು ಮೀರಿ ವಿಷಯದ ಹುತ್ತಕ್ಕೆ ಹೋಗಿ ಕೈ ಹಾಕಿದ್ರಲ್ಲ, ಸಿಕ್ತಾ ಮರ್ಯಾದೆ? ಇಡೀ ಊರಿನವ್ರ ಮುಂದೆ ನನ್ನ ಮಾನ ಮರ್ಯಾದೆ ಹರಾಜು ಹಾಕಿದವನ ಮನೆ ಮುಂದೆ ಭಿಕ್ಷೆ ಬೇಡೋದು ಬೇಡ, ಹೋಗಿದ್ರಲ್ಲಿ ನಿಮ್ಮನ್ನೆಲ್ಲ ಮಕ್ಕಳು ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ ಅಂತಾರೆ. ಲೋ ಯಾಕೆ ಹಿಂಗೆ ಬಾಯಿ ಬಿಟ್ಕೋತಿದ್ಯಾ, ಅಣ್ಣಂಗೆ ಒಳ್ಳೇದಾಗಲಿ ಅಂತ ಮಾಡಿದ್ದು ತಪ್ಪಾ ಅಂತಾನೆ ಕಂಟಿ. ಜಾಡ್ಸ್ ಒದ್ದೆ ಅಂದರೆ ಅಂತ ನಟರಾಜ ಹೇಳುವಾಗ ಬಾರಯ್ಯ ಬಾ ಅಂತಾನೆ ಕಂಟಿ.
ಅಂಕಲ್ ನೀವು ಸುಮ್ಮನಿರಿ ಅಂಕಲ್ ಅಂತಾಳೆ ಚಂದನ. ನಿಮ್ಮ ಅಣ್ಣನ ಮುಖಕ್ಕೆ ಬಸಿ ಬಳ ಮಸಿ ಬಳ್ದವ್ರ ಮನೆಗೆ ಹೆಣ್ಣು ನಿಮಗೆ ಅಣ್ಣಂಗೆ ಬೇಕೇನ್ರೋ? ಇಪ್ಪತ್ತೈದು ವರ್ಷದಿಂದ ಕೋರ್ಟು ಕಚೇರಿ ಅಂತ ನಾನು ಅಲ್ದಿರೋದು ಮರ್ತುಬಿಟ್ರಾ? ಈ ಹುಡುಗಿಗೇನ್ರೋ ಗೊತ್ತು ನಮ್ಮನೆ ಬಗ್ಗೆ? ದಿನ ಬೆಳಗಾದರೆ ಹೊಸ ರೂಲ್ಸು ಅಂತ ಮಾಡೋದು ಮಾತ್ರ ಗೊತ್ತು ಇವಳಿಗೆ. ನಿಮ್ಮ ಬುದ್ಧಿಯಲ್ಲಿ ಮಣ್ಣು ತಿನ್ನೋಕೆ ಹೋಗಿತ್ತಾ ಅಂತಾರೆ ನಟರಾಜ. ಸಾರಿ ಅಂಕಲ್, ಅಣ್ಣಂಗೂ ಭಾರತಿ ಹಿಡ್ಸಿದ್ದಾಳೆ, ಅದಕ್ಕೆ ನಾವು ಇಬ್ಬರು ಮದುವೆ ಮಾಡಿಸೋಣ ಅಂತ. ಆದರೆ ಅಂತಾಳೆ ಚಂದನ. ಎಲ್ಲರನ್ನ ಕರ್ಕೊಂಡು ಹೋದಿಯಲ್ಲ, ಅವಳು ಬಂದು ನಿನ್ನ ಹತ್ರ ನಮ್ಮ ಮನೆಗೆ ಬರ್ತೀನಿ ಅಂದಿದ್ಲ, ಮುಖಕ್ಕೆ ಮಂಗಳಾರತಿ ಮಾಡ್ಕೊಂಡು ಬಂದ್ಲು, ಈಗ ಸಂತೋಷ ಆಯಿತಾ ಅಂತಾರೆ ನಟರಾಜ. ಸಾಕು ನಿಲ್ಸಯ್ಯ, ನೀನೇನು ದೊಡ್ಡ ಮರ್ಯಾದಸ್ತ ನೋಡು ಅಂತಾನೆ ಹರಿ. ಹರಿ ಪ್ಲೀಸ್ ಅಂತಾಳೆ ಚಂದನ. ನೀವು ಸುಮ್ಮನಿರಿ, ನಮಗೆ ಇವತ್ತು ಅವಮಾನ ಆದ್ದಕ್ಕೆ ಅವ್ರಿ ಅವರಿಂದ ಅಲ್ಲ, ಈ ಅಪ್ಪನಿಂದ. ಇವರು ಅಣ್ಣ ತಮ್ಮಂದಿರಲ್ಲಿ ಹಚ್ಚಿರೋ ಬೆಂಕಿನ ಬೆಂಕಿಗೆ ನಮ್ಮ ಅಣ್ಣನ ಜೀವನ ಹಾಳಾಗ್ತಿರೋದು ಈ ಅಪ್ಪಂಗೆ ಕಾಣ್ತಿಲ್ವಾ ಅಂತಾನೆ ಹರಿ. ನೀನು ಮಾಡಿರೋ ಕೆಲಸಕ್ಕೆ ನಾವು ಇವತ್ತು ತಲೆ ತಗ್ಸೋ ಹಂಗಾಗಿದೆ, ಯಾವಾಗ ನೋಡಿದರೂ ಜಗಳ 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 ಅಂತಾನೆ ಮಹಿ. ನನಗೋಸ್ಕರ ನೋಡು ನಾನು ಇದನ್ನೆಲ್ಲ ಮಾಡ್ತಿರೋದು. ನಾನೇ ನೋಡು ಈ ಮನೇಲಿ ಬಾಳೆ ಬದುಕಿ ಇರಬೇಕಾದವನು, ನೀವೆಲ್ಲ ದೇಶಾಂತರ ಹೊರಟೋಗ್ತೀರಾ ಅನ್ಸುತ್ತೆ ಅಲ್ವಾ ಅಂತಾರೆ ನಟರಾಜ. ನಾವೇನಾದರೂ ಕೇಳಿದ್ವಾ ನಮಗೋಸ್ಕರ ಹೋಗಿ ಅವ್ರ ಹತ್ರ ಜಗಳ ಆಡುವಂತ ಅಂತಾನೆ ಕಂಟಿ. ಶಬಾಷ್ ಮಗನೇ ಶಬಾಷ್, ನಾನೇನಾದರೂ ಸುಮ್ಮನೆ ಇದ್ದಿದ್ರೆ ಇವತ್ತು ನಿಮಗೆ ಇರೋದಕ್ಕೆ ಒಂದು ಸೂರು ಇಲ್ಲದೆ ಊರೂರು ಅಲಿಬೇಕಾಗಿತ್ತು ಅಂತಾರೆ ನಟರಾಜ. ಮನೇಲಿ ಇದ್ಕೊಂಡು ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ಯಾ ಅಂತಾನೆ ಮಹಿ. ಜನ್ಮ ಕೊಟ್ಟಿರೋದಲ್ಲದೆ ಇನ್ನೇನು ಮಾಡಬೇಕಿತ್ತು? ನಡೆಯೋದನ್ನು ಕಲಿಸಿದಲ್ಲದೆ ಓಡೋದನ್ನು ಕಲಿಸ್ಬೇಕಾಗಿತ್ತಾ ಅಂತಾರೆ ನಟರಾಜ. ನಡೆಯೋದಾದರೂ ನೆಟ್ಟಗೆ ಕಲಿಸಿದ್ಯಾ? ಎಲ್ಲ ಕಡೆ ಕಲ್ಲು ಹಾಕಿ ಎಡವಿ ಬೀಳೋ ಥರ ಮಾಡಿದ್ಯಾ, ಇನ್ನು ಓದೋದೆಲ್ಲಿಂದ ಓಡೋದೆಲ್ಲಿಂದ ಬಂತು ಅಂತಾನೆ ಹರಿ. ಹರಿ ಪ್ಲೀಸ್ ಸಾಕು ಸುಮ್ಮನಿರಿ ಅಂತಾಳೆ ಚಂದನ. ಅವಮಾನ ಆದಷ್ಟ್ರೂ ಪರವಾಗಿಲ್ಲ ಅಂತ ಅವ್ರ ಹತ್ರ ಹೋಗಿ ಉಗಿಸ್ಕೊಂಡು ಬಂದಿದ್ವಿ, ಈ ಮಯ್ಯ ನೋಡಿದರೆ ಅತ್ತಿಗೆ ಹೇಗೆ ಮಾತಾಡ್ತಾರೆ ಅಂತಾನೆ ಮಹಿ. ಆಗ ಮುತ್ತು ಬಂದು ಇಲ್ಲಿ ಯಾಕೋ ನಿಂತಿದ್ರ, ಒಳಗೆ ನಡೀರಿ ಅಂತಾನೆ. ಕರ್ಕೊಂಡು ಹೋಗು, ಚೆನ್ನಾಗಿ ಬಡಿಸಿ ತಿನ್ನಿಸು, ಅವರನ್ನು ಟಗರು ಕೊಬ್ಸ್ದಾಗೆ ಕೊಬ್ಸು ಅಂತಾರೆ ನಟರಾಜ. ಒಳಗೆ ಹೋಗಮ್ಮ, ಹೋಗಿ ಎಲ್ಲರೂ ಒಳಗೆ ಹೋಗಿ ಅಂತಾನೆ ಮುತ್ತು. ಎಲ್ಲರೂ ಒಳಗೆ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.